ಎಲ್ಲರಿಗೂ ನಮಸ್ಕಾರ. ನಮ್ಮ Milana ಅಡುಗೆ ಮನೆಗೆ ಸ್ವಾಗತ. ಇಂದು ನಾವು ಸೋಯಾ, ಹಸಿ ಬಟಾಣಿ ಹಾಗೂ ಮೆಂತೆ ಸೊಪ್ಪನ್ನು ಉಪಯೋಗಿಸ್ಬಿಟ್ಟು ಬಾತನ್ನು ನಾನು ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಈ ಒಂದು ನಮ್ಮ Milana ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹಾಗೆಯೇ ಈ ಒಂದು ಬಾತಿಗೆ ಬೇಕಾಗಿರುವಂತಹ ಪದಾರ್ಥಗಳು ಅಂತ ಹೇಳಿದ್ರೆ, ಒಂದು ಮೀಡಿಯಮ್ ಸೈಜ್ ಇರುವಂತಹ ಎರಡು ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ಕರಿಬೇವು, ಹಾಗೆ ಮೆಂತ್ಯ ಸೊಪ್ಪು, ಕೊತ್ತಂಬರಿ, ಹಾಗೆ ಹಸಿ ಬಟಾಣಿ ಮತ್ತು ಆಲೂಗಡ್ಡೆ. ಸೋಯಾನ ನಾನಿಲ್ಲಿ ಬಿಸಿ ನೀರಿನಲ್ಲಿ ಹಾಕ್ಕೊಂಡು ನೆನೆಸ್ಕೊಂಡಿದ್ದೀನಿ. ಹಾಗೆಯೇ ಒಗ್ಗರಣೆಗೆ ಬೇಕಾಗಿರುವಂಥದ್ದು ಮಸಾಲೆ ಪದಾರ್ಥಗಳನ್ನು, ಮಸಾಲೆ ಎಲೆ ಮತ್ತು ನಕ್ಷತ್ರ, ಹಾಗೆಯೇ ಲವಂಗ ಮತ್ತು ಒಂದು ಏಲಕ್ಕಿ, ಚಕ್ಕೆಯನ್ನು ಕೂಡ ನಾನಿಲ್ಲಿ ತಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ರುಬ್ಕೊಳ್ಳಿಕ್ಕೆ ಬೇಕಾಗಿರುವಂಥದ್ದು ಅಂದರೆ ಹಸಿಮೆಣಸಿನಕಾಯಿ, ನಾನು ಹಸಿಮೆಣಸಿನಕಾಯಿ ಮತ್ತು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿಯನ್ನು ನಾನಿಲ್ಲಿ ಮಿಕ್ಸ್ ಮಾಡಿ ರುಬ್ಕೊಂಡು ಇಲ್ಲಿ ನೋಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊವನ್ನು ಕೂಡ ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿರುವ ಎರಡು ಟೊಮೊಟೊವನ್ನು ಕೂಡ ನಾನಿಲ್ಲಿ ರುಬ್ಬಿ ಇಟ್ಕೊಂಡಿದ್ದೀನಿ. ಏಕೆಂದರೆ ಪೇಸ್ಟ್ ಹಾಗೆ ಹಾಕಿ ಮಾಡಿಗೆನ ಹಸಿಮೆಣಸಿನ್ಕಾಯಿನ ಜೊತೆಗೇನೆ ಮಿಕ್ಸ್ ಮಾಡಿಬಿಟ್ರೆ ಅದರಲ್ಲೆಲ್ಲ ಬೆರ್ತು ಹೋಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಹಸಿಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲವನ್ನು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ರುಬ್ಬಲಿಕ್ಕೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಹಸಿಮೆಣಸಿನ್ಕಾಯನ್ನು ಹಾಕಿ ನಾನು ರುಬ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿಯನ್ನು ಒಗ್ಗರಣೆಗೂ ಇಟ್ಕೊಂಡಿದ್ದೀನಿ. ರುಬ್ಕೊಂಡಿರೋದೇನು ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಗ್ರೇವಿ ಬರುತ್ತೆ, ಹಾಗೆ ಸ್ಮೆಲ್ಲು ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು. ಇವಾಗ ಒಲೆ ಮೇಲೆ ಒಂದು ಕುಕ್ಕರನ್ನು ಇಟ್ಕೊಂಡಿದ್ದೀನಿ. ನಾಲ್ಕು ಸ್ಪೂನಷ್ಟು ಎಣ್ಣೆಯನ್ನು ನಾನಿಲ್ಲಿ ಹಾಕ್ತಾ ಇದ್ದೀನಿ. ಈಗ ಎಣ್ಣೆ ಎಲ್ಲ ಚೆನ್ನಾಗಿ ಕಾಗಾಗಿದೆ. ಇದಕ್ಕೆ ನಾನೀಗ ತುಂಬ ಎಣ್ಣೆನ ಬಿಸಿ ಮಾಡಬಾರ್ದು. ಆ ಪಲಾವ್ ಎಲೆ, ಲವಂಗ, ಸ್ಟಾರು ಮತ್ತು ಚಕ್ಕೆ ಇವನ್ನೆಲ್ಲ ನಾನಿಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ರೆ ಅದ್ರ ಫ್ಲೇವರು ಕೂಡ ಘಮ ಘಮ ಅಂತ ಬರ್ತಾ ಇರುತ್ತೆ. ಜೊತೆಗೆ ಈರುಳ್ಳಿಯನ್ನು ನಾನಿಲ್ಲಿ ಹಾಕಿ ಈರುಳ್ಳಿಯನ್ನು ಕೂಡ ನಾನಿಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಈರುಳ್ಳಿ ಜೊತೆಗೆ ಮೆಂತ್ಯ ಸೊಪ್ಪನ್ನು ಕೂಡ ನಾನು ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ನಾನಿಲ್ಲಿ ಫ್ರೈ ಮಾಡ್ಕೊಳ್ಳಿಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಈ ಮೆಂತ್ಯ ಬಾತು ಸಾಮಾನ್ಯ ಎಲ್ಲ ಮಾಡ್ತಾರೆ. ನಾನು ಈ ಸೋಯಾ ಜೊತೆಗೆ ಈ ಮೆಂತ್ಯನ ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ.
ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾವು ಸೋಯಾನ ಬಿಸಿ ನೀರಲ್ಲಿ ನಾನೆಲ್ಲ ಹಾಕಿ ಕ್ಲೀನಾಗಿ ಇದು ಮಾಡಿ ನೀರನ್ನು ಹಿಂಡ್ಬಿಟ್ಟು ಅದನ್ನು ಈಗ ಫ್ರೈ ಮಾಡ್ಕೊಳ್ಳಿಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಎಲ್ಲದರಲ್ಲಿ ಮಿಕ್ಸ್ ಆದರೆ ಚೆನ್ನಾಗಿ ಒಂಥರ ಟೇಸ್ಟನ್ನು ಇರುತ್ತೆ ನೋಡಿ. ಇವಾಗ ಹಾಗೆ ಜೊತೆಗೆ ಈ ಬಟಾಣಿ, ಹಸಿ ಬಟಾಣಿ ಮತ್ತು ಆಲೂಗಡ್ಡೆಯನ್ನು ಕೂಡ ನಾನಿಲ್ಲಿ ಇವೆರಡು ತರಕಾರಿನ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಇದಕ್ಕೆ ಬೀನ್ಸು, ಕ್ಯಾರೆಟು ಅದು ಒಂಥರ ಆಗುತ್ತೆ, ಬಟ್ ಇವೆರಡೇ ತರಕಾರಿನ ಯೂಸ್ ಹಾಕಿಬಿಟ್ಟು ನಾನು ಮಾಡಿದ್ದೀನಿ. ಜೊತೆಗೆ ಉಪ್ಪನ್ನು ಹಾಕಿಬಿಟ್ಟು ಎಲ್ಲವನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಯಾಕಂದರೆ ಸೋಯಾ ಸಪ್ಪೆ ಸಪ್ಪೆ ಅನಿಸ್ತಾ ಇರುತ್ತೆ, ಅದರೊಳಗೆ ಉಪ್ಪಿನಂಶ ಎಲ್ಲ ಸೇರುತ್ತಲ್ವಾ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ನಾವಿಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಾನು ಇದು ಒಂದು ಅಡುಗೆ ಮಾಡೋದು ಒಂದೇ ಅಲ್ಲದೆ ನಾನು ನರ್ಸರಿ ಗಿಡಗಳನ್ನು ಬೆಳೆಸೋದು ನನಗೆ ತುಂಬ ಇಷ್ಟ. ಹಾಗೆ ಆರ್ಟನ್ನು ಮಾಡೋದು ತುಂಬಾ ಇಷ್ಟ. ನೋಡಿ, ಇವಾಗೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಅದೇನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೂ ಮೆಣಸಿನಕಾಯಿ ಕೊತ್ತಂಬರಿ ರುಬ್ಕೊಂಡಿದ್ನಲ್ಲ ಅದನ್ನು ಕೂಡ ಹಾಕಿ ನಾನಿಲ್ಲಿ ಚೆನ್ನಾಗಿ ಫ್ರೈಯನ್ನು ಮಾಡ್ಕೊಳ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಅದಕ್ಕೆ ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಧನಿಯಾವನ್ನು ಕೂಡ ನಾನು ಹಾಕಿದ್ದೀನಿ. ಎಲ್ಲನೂ ಕೂಡ ಧನಿಯಾ ಪೌಡರ್ ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಇವಾಗ ಅದರ ಮಸಾಲೆ ಸೋಯಾ ಎಲ್ಲದಕ್ಕೂ ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ ಅಲ್ವಾ ಎಲ್ಲನೂ. ಇವಾಗ ನಾನೇನು ಮೀಡಿಯಮ್ ಸೈಜಲ್ಲಿ ಒಂದು ಟೊಮೊಟೊವನ್ನು ಕೂಡ ನಾನು ರುಬ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾಮಾನ್ಯವಾಗಿ ಸಣ್ಣದಾಗಿ ಹೆಚ್ಚ್ಬೋದು, ಬಟ್ ನಾನೆಲ್ಲನೂ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ನಾನು ಅಕ್ಕಿ ತಕ್ಕೊಂಡಿದ್ದೆ. ನಾವು ಒಂದು ಗ್ಲಾಸ್ ತಕ್ಕೊಂಡ್ರೆ ಎರಡು ಗ್ಲಾಸ್ ಅಷ್ಟು ನೀರನ್ನು ನಾವು ಇಲ್ಲಿ ಹಾಕಿ ಅದು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ, ಅಂದರೆ ಇನ್ನೇನು ಕುದೀತದೆ ಅನ್ನೋ ಹೊತ್ತಿಗೆ ನಾನಿಲ್ಲಿ ಒಂದು ಬೌಲಷ್ಟು ಮೊಸರನ್ನು ಕೂಡ ಅದಕ್ಕೆ ಹಾಕಿದ್ದೀನಿ. ನೋಡಿ, ಮಧ್ಯದಲ್ಲಿ ಚೆನ್ನಾಗಿ ಅದು ಕುದೀತಾ ಇದೆ ಅಲ್ವಾ. ಎಲ್ಲ ಮಸಾಲೆಗಳು ಕರೆಕ್ಟಾಗಿದ್ರೇ ಅದು ಮಧ್ಯದಲ್ಲಿ ಕುದೀತದೆ ಅಂತ ನಮ್ಮ ಅಮ್ಮ ಹೇಳ್ತಿರ್ತಾರೆ. ನೋಡಿ, ಇವಾಗ ಅದಕ್ಕೆ ನಾನು ಅಕ್ಕಿಯನ್ನು ನೆನೆಸ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ನಾನು ಈಗ ಅದು ಕುದೀತಾ ಇರೋದಕ್ಕೋಸ್ಕರ ನಾನು ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಡನ್ನಾಗಿ ನಾವು ಕುಕ್ಕರ್ ಮುಚ್ಚಳವನ್ನು ಬೇಗನೆ ಮುಚ್ಚಬಾರ್ದು. ಅದು ಒಂದು ಸ್ವಲ್ಪ ಅಕ್ಕಿ ಅರ್ಧ ಬರ್ಧ ಬೆಂದಿರುತ್ತಲ್ಲ, ಅವಾಗ ನಾವು ಮುಚ್ಚಬೇಕು. ಇವಾಗ ನಾನು ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ನಾನಿಲ್ಲಿ ಗರಂ ಮಸಾಲವನ್ನು ಕೂಡ ನಾನಿಲ್ಲಿ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಯಾಕೆಂದರೆ ನಾವು ಸಡನ್ನಾಗಿ ಮುಚ್ಚಿದರೆ ಅದು ಅದು ಒಂಥರ ಬ ಇದಾಗುತ್ತೆ, ತಳೆನೂ ಹಿಡಿಯಬೇಕು ಹಿಡಿತದೆ ಅನ್ನಿಸುತ್ತೆ. ಬಟ್ ನಾವು ಇದನ್ನು ಅರ್ಧ ಬರ್ಧ ಒಂದು ಅರ್ಧ ಮುಕ್ಕಾಲಷ್ಟು ಅನ್ನ ಆಗಲೇ ಅಲ್ಲಿ ಬೆಂದಿರುತ್ತೆ. ಆಮೇಲೆ ಕುಕ್ಕರ್ನ ಹಾಕಿ ಮುಚ್ಚಳವನ್ನು ಮುಚ್ಚಿಬಿಟ್ಟು ಪ್ರೆಷರ್ ಬರೋವರೆಗೂ ಕೂಡ ನಾವಿಟ್ಟು, ಇಲ್ಲಾಂದರೆ ಒಂದು ವಿಷಲನ್ನಾದ್ರೂ ಹೊಡೆಸ್ಬಿಟ್ಟು ನಾವು ಇಟ್ಟರೆ ತುಂಬಾ ಚೆನ್ನಾಗಿ ಒಳಗೆ ಬೆಂದಿರುತ್ತೆ ಅದೆಲ್ಲ. ನೋಡಿ, ಎಲ್ಲ ಚೆನ್ನಾಗಿ ಕುದೀತಾ ಇದೆ. ಇವಾಗ ಕುಕ್ಕರ್ ಮುಚ್ಚಳವನ್ನು ನಾವು ಮುಚ್ಚಿಬಿಟ್ರೆ ಒಂದು ಪ್ರೆಷರ್ ಬರೋವರೆಗಾದರೂ ಬಿಡ್ಬೋದು, ಇಲ್ಲ ಅಂತ ಹೇಳಿದ್ರೆ ನಾವು ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಅದನ್ನು ಕೂಡ ಓಕೆನೆ. ಇವಾಗ ನೋಡಿ, ನಾನು ಪ್ರೆಷರ್ ತುಂಬಿ ಹಾಗೆ ಬಿಟ್ಟಿದ್ದೆ. ಇವಾಗ ನಾವು ಕುಕ್ಕರ್ ಮುಚ್ಚಳ ತೆಗೆದಾಗ ನೋಡಿ ಎಷ್ಟು ಚೆನ್ನಾಗಿ ಅಲ್ಲೇ ಎಲ್ಲ ಕೂಡ ಅನ್ನ ಅರಳು ಎಷ್ಟು ಬೆಂದು ಕ್ಲೀನಾಗಿ ನೀಟಾಗಿ ಇದೆ. ಇದನ್ನು ನಾವು ಒಂದು ಚ ನಾವು ದೋಸೆ ತೆಗೆಯೋ ಒಂದು ಸ್ಪೂನ್ ಇರುತ್ತಲ್ವ, ಅದರಲ್ಲಿಂದ ನಾವು ನೀಟಾಗಿ ಜೋರಾಗಿ ಎಲ್ಲ ಅದನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬಾರ್ದು, ಹಗುರವಾಗಿ ಅದನ್ನೆಲ್ಲ ಕೂಡ ನಾವು ಮಿಕ್ಸ್ ಮಾಡ್ಕೊತ ಹೋಗೋಣ. ಇವಾಗ ನೋಡಿ, ನಮ್ಮ ಒಂದು ಮೆಂತೆ ಸೋಯಾ ಬಟಾಣಿ ಬಾತ್ ರೆಡಿಯಾಗಿದೆ. ನೋಡಿ, ಈಗ ನಮ್ಮ ಮೆಂತೆ ಸೋಯಾ ಬಟಾಣಿ ಬಾತ್ ರೆಡಿಯಾಗಿದೆ. ಇದರ ಜೊತೆಗೆ ಮೊಸರು ಬಜ್ಜಿನೂ ಕೂಡ ಇದ್ದರೆ ತುಂಬಾ ಚೆನ್ನಾಗೇ ಇರುತ್ತೆ. ನೀವು ತಪ್ಪದೇ ಮನೆಯಲ್ಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಮಿಸ್ ಮಾಡದೆ ತಿಳಿಸಿ. Thank you, ಧನ್ಯವಾದಗಳು. ನಮ್ಮ ಮಿಲನಾ ಚಾನಲನ್ನು ಹೇಗೆ ಸಪೋರ್ಟ್ ಮಾಡ್ತಾ ಇರಿ. Thank you.